ವಿಧಾನಸಭೆಯ ಸ್ಪೀಕರ್ ಮೇಲೆ ವಿಧಾನ ಪರಿಷತ್ತಿನ ಸಭಾಪತಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. UT Khader ಮೇಲೆ basavaraj horatti ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಖಾದರ್ಗೆ ಬೇಸರದಿಂದ ಪತ್ರ ಬರೆದಿದ್ದಾರೆ basavaraj horatti. ಸಚಿವಾಲಯದ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮಗಳು ನಡಿಬೇಕು ಅಂತ ಹೇಳಿದ್ರೆ ತಮ್ಮ ಅಭಿಪ್ರಾಯವನ್ನು ಕೂಡ ಕೇಳಬೇಕು. ಸಚಿವಾಲಯದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಿಗೆ ನನ್ನ ಅಭಿಪ್ರಾಯವನ್ನು ಪಡಿತಾ ಇಲ್ಲ, ಏಕಪಕ್ಷೀಯವಾಗಿ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದೀರಿ ಅಂತ ಹೇಳಿ UT ಖಾದರ್ಗೆ ಪತ್ರ ಬರೆದಿದ್ದಾರೆ. ಹಿಂದೆ ಪುಸ್ತಕ ಮೇಳ ಮಾಡಿದ್ರಿ, ಅಲ್ಲಿಯೂ ಕೂಡ ನನಗೆ ಕೇಳಲಿಲ್ಲ. ವಿಧಾನಸೌಧಕ್ಕೆ ಲೈಟ್ ಅಳವಡಿಸಿದ್ರಿ, ಆಗಲೂ ನನಗೆ ಮಾತನಾಡಿಸಲಿಲ್ಲ. ಈಗ ಕಾಮನ್ವೆಲ್ತ್ ಸಮ್ಮೇಳನ ನಡೆಸ್ತಾ ಇದ್ದೀರಿ, ಅದಕ್ಕೂ ನಮ್ಮ ಅಭಿಪ್ರಾಯ ಕೇಳಿಲ್ಲ. ಸೌಜನ್ಯಕ್ಕೂ ನಮ್ಮನ್ನು ಪರಿಗಣನೆ ಮಾಡ್ತಾ ಇಲ್ಲ. ಇವೆಲ್ಲವನ್ನೂ ಕೂಡ ಇಲ್ಲಿವರೆಗೆ ನಾನು ಸಹಿಸಿಕೊಂಡೇ ಬಂದಿದ್ದೇನೆ, ಇನ್ನು ಮುಂದೆ ಇದನ್ನೆಲ್ಲ ನಾನು ಸಹಿಸಿಕೊಳ್ಳುವುದಿಲ್ಲ. ಖಾರವಾಗಿ ಸ್ಪೀಕರ್ಗೆ ಪತ್ರ ಬರೆದಿದ್ದಾರೆ basavaraj horatti. ನೋಡಿ, ಪುಸ್ತಕ ಮೇಳ ಮಾಡಲಾಗಿತ್ತು. ಯಾಕಂತ ಹೇಳಿದ್ರೆ ನೋಡಿ, ಸಚಿವಾಲಯದಲ್ಲಿ ಸಚಿವಾಲಯ ಕಂಪ್ಲೀಟ್ ಆಗಿ ಸ್ಪೀಕರ್ ಹಾಗೂ ವಿಧಾನ ಪರಿಷತ್ತಿನ ಸಭಾಪತಿ ಚೇರ್ಮನ್, ಸ್ಪೀಕರ್ ಮತ್ತು ಚೇರ್ಮನ್ನ ಮಧ್ಯೆ ಇರುತ್ತೆ. ಅದು ವಿಕಾಸಸೌಧದಲ್ಲಿ ಕಾರ್ಯಕ್ರಮ ನಡೆಸ್ತಾರೋ, ವಿಧಾನಸೌಧದಲ್ಲಿ ನಡೆಸ್ತಾರೋ, ಅಥವಾ LHನಲ್ಲಿ ನಡೆಸ್ತಾರೋ. ಮೇಲ್ಮನೆ ಸಭಾಪತಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ UT Khader ಮೇಲೆ ಹೊರಟ್ಟಿ ಅಸಮಾಧಾನವನ್ನು ಮಾಡಿದ್ದಾರೆ. ಅದಕ್ಕೆ ಸ್ಪೀಕರ್ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹೊರಟ್ಟಿ ಅವರು ನಮ್ಮ ಅಣ್ಣ ಇದ್ದಂತೆ, ಸ್ಪೀಕರ್ ಸಮ್ಮೇಳನದ ಬಗ್ಗೆ ಅಥವಾ ಕಾಮನ್ವೆಲ್ತ್ ಸಮ್ಮೇಳನದ ಬಗ್ಗೆ ದೆಹಲಿಯಿಂದ ಸೂಚನೆ ಬಂದ ಬಳಿಕ ಅವರ ಉಪಸ್ಥಿತಿಯಲ್ಲೇ ಸಭೆ ಮಾಡಿದ್ದೇವೆ. ಅವರು ಆ ಪತ್ರವನ್ನು ಯಾಕೆ ಬರೆದ್ರೋ ಗೊತ್ತಿಲ್ಲ, ಅದನ್ನು ಓದಿದ ಬಳಿಕ ಮುಂದಿನ ವಿಚಾರ ಮಾಡ್ತೇನೆ ಅಂತ ಹೇಳಿ UT Khader ಅದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ.
ಆತ್ಮೀಯರು ಮತ್ತು ಅವ್ರು ನನಗೆ ಒಂದು ಹಿರಿಯ ಅಣ್ಣ ಇದ್ದಾಗೆ, ಅತ್ಯಂತ ಸೀನಿಯರ್. ನನ್ನ ಅವರೆಲ್ಲ ಅನುಭವ ಕೂಡ ಬಹುಶಃ ನನ್ನ ತಂದೆ ಟೈಮಲ್ಲಿ ಕೂಡ ಶಾಸಕರಾಗಿ ವಿಧಾನ ಪರಿಷತ್ ಸದಸ್ಯರಾಗಿದ್ದವರು. ಈಗ ವಿಧಾನ ಪರಿಷತ್ನ ಅಧ್ಯಕ್ಷ ಅವರಾಗಿದ್ದಾರೆ. ನಾನು ವಿಧಾನಸಭೆಯ ಯಾವಾಗಲೂ ಜೊತೆಯಲ್ಲಿದ್ದೇವೆ. ಎಲ್ಲ ವಿಚಾರಗಳು ನಾನು ಚರ್ಚೆ ಮಾಡಿದ್ದೇನೆ. CPIಗೆ ಸಂಬಂಧಪಟ್ಟಾಗೆ ಕೂಡ ನಮಗೆ ಡೆಲ್ಲಿಯಿಂದ ಆ ಒಪ್ಪಿಗೆ ಬಂದ ತಕ್ಷಣ ವಿಧಾನ ಪರಿಷತ್ ಅಧ್ಯಕ್ಷರ ಚೇಂಬರಲ್ಲೇ ನಾನು, ನಮ್ಮ ಅಧಿಕಾರಿ, ಅವರ ಅಧಿಕಾರಿ ಮೊದಲ ಸಭೆ ಆಗಿದೆ ಅಂತ ನನಗೆ ಬಹಳ ಸ್ಪಷ್ಟ ನೆನಪಿದೆ. ಲೈಟಿಂಗ್ ಸಂಬಂಧಪಟ್ಟಾಗೆ ನಾನು ವಿಧಾನಸಭೆ ಎಷ್ಟು ಚಂದ ಆಗ್ಬೇಕಂತ ಸೂಚನೆ ನಂದು. ಅದನ್ನು ಟೆಂಡರ್ ಕರೆದು ಮಾಡಿದ್ದು, ಉದ್ಘಾಟನೆ ಕಾರ್ಯ ಎಲ್ಲವೂ ಕೂಡ ಅದು PW department. ಇದನ್ನು ಟೂರಿಸಮ್ ಆಗಿ ಏನು ನಮ್ಮ ಇಲ್ಲಿಗೆ ವಿಧಾನಸೌಧಕ್ಕೆ ಒಂದು ಮುಕ್ತ ಅವಕಾಶ, ಒಂದು ಎಜುಕೇಷನ್ ಟೂರ್. ನನಗೆ ಜ್ಞಾಪಕ, ನಾನು ಎಲ್ಲ ಹಂತದಲ್ಲಿ ಕೂಡ ಚರ್ಚೆ ಮಾಡ್ತೇನೆ CP ಬಗ್ಗೆ. ಪ್ರಥಮ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ಮೇಲ್ಮನೆ ಮತ್ತು ಕೆಳಮನೆ. ಮೇಲ್ಮನೆಯಲ್ಲಿ ಚೇರ್ಮನ್ ಇರ್ತಾರೆ, ಕೆಳಮನೆಯಲ್ಲಿ ಸ್ಪೀಕರ್ ಇರ್ತಾರೆ. ಅವರಿಬ್ಬರ ಹೊಂದಾಣಿಕೆಯ ಮೇಲೇನೆ ಏನೇ ಪ್ರತಿಯೊಂದು ಕಾರ್ಯಕ್ರಮಗಳಾಗಲಿ, ಪ್ರತಿಯೊಂದು ಅಭಿವೃದ್ಧಿ ಕೆಲಸಗಳಾಗಲಿ ಅಲ್ಲಿ ಆಗಬೇಕಾಗತ್ತೆ. ವಿಧಾನಸೌಧಕ್ಕೆ ಪ್ರತಿ ವೀಕೆಂಡ್ನಲ್ಲಿ ಲೈಟ್ಗಳನ್ನು ಅಳವಡಿಸಿರುವ ವಿಚಾರ, ಪುಸ್ತಕ ಮೇಳ ಮಾಡಿರುವಂಥ ವಿಚಾರ ಎಲ್ಲವೂ ಕೂಡ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಈಗ ಕಾಮನ್ವೆಲ್ತ್ ವಿಚಾರದಲ್ಲೂ ಕೂಡ ಅಸಮಾಧಾನ ಇದೆ ಅಂತ ಹೇಳಿದ್ದಾರೆ. ಬಟ್ ಇವರಿಬ್ಬರ ಮಧ್ಯೆಯಲ್ಲಿ ಹೊಂದಾಣಿಕೆ ಕೊರತೆ ಹೇಗೆ ಮಿಸ್ ಆಯಿತು ಅಂತ ಹೇಳಿ.
ದಶರಥ್, ಇಲ್ಲಿಯವರೆಗೆ ರಾಜಕಾರಣದಲ್ಲಿ ಒಬ್ಬರನ್ನ ಕೊಂಡ್ರೆ ಮತ್ತೊಬ್ಬರಿಗೆ ಆಗೋದಿಲ್ಲ. ಸಹಜವಾಗಿ ಒಂದೇ ಪಕ್ಷದಲ್ಲೇ ಆಂತರಿಕವಾಗಿ ಅಸಮಾಧಾನಗಳಿರುತ್ತೆ. ಇಬ್ಬರು ನಾಯಕರ ನಡುವೆಯೇ ಕೋಲ್ಡ್ ವಾರ್ಗಳು ನಡೆಯುತ್ತೆ. ಮೇಲ್ನೋಟಕ್ಕೆ ಎಲ್ಲರೂ ಕೂಡ ಚೆನ್ನಾಗಿದ್ದೇವೆ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟರು ಕೂಡ ಒಳಗೆ ಅವರ ನಡುವೆ ಘರ್ಷಣೆ, ಆಂತರಿಕ ತಿಕ್ಕಾಟಗಳು ಹೆಚ್ಚಾಗಿರುತ್ತೆ ಅನ್ನುವಂಥದ್ದನ್ನು ನೋಡಿದ್ದೇವೆ. ಆದರೆ ಇದೀಗ ಈ ಸಚಿವಾಲಯಕ್ಕೂ ಕೂಡ ಅದು ಒಕ್ಕರಿಸಿಕೊಂಡಂತೆ ಕಾಣಿಸ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಎರಡು ಪ್ರಮುಖ ಸಾಂವಿಧಾನಿಕ ಹುದ್ದೆಗಳ ನಡುವೆ ಈ ಒಂದು ತಿಕ್ಕಾಟ ಶುರುವಾದಂತೆ ಕಾಣಿಸ್ತಾ ಇದೆ ದಶರಥ್. ಯಾಕೆಂದ್ರೆ ವಿಧಾನ ಪರಿಷತ್ನ ಸಭಾಪತಿಗಳು ಹಾಗೆ ವಿಧಾನ ಸಭೆಯ ಸಭಾಧ್ಯಕ್ಷರ ನಡುವೆ ಈ ಒಂದು ರೀತಿಯ ಕೋಲ್ಡ್ ವಾರ್ ಶುರುವಾದಂತೆ ಕಾಣಿಸ್ತಾ ಇದೆ. ಕಾರಣ, ಇತ್ತೀಚೆಗೆ ವಿಧಾನಸಭೆಯ ಸ್ಪೀಕರ್ UT Khader ಅವರು ತೆಗೆದುಕೊಳ್ಳುತ್ತಾ ಇರುವಂತಹ ನಡೆ ತೀರ್ಮಾನಗಳು ಏಕಪಕ್ಷೀಯವಾಗಿವೆ. ಅದರಲ್ಲಿ ನಮ್ಮ ಅಭಿಪ್ರಾಯಗಳನ್ನು ಯಾವುದನ್ನು ಕೂಡ ಪರಿಗಣಿಸ್ತಾ ಇಲ್ಲ, ನಮ್ಮನ್ನ ಹೊರಗಿಟ್ಟು ಎಲ್ಲವನ್ನೂ ಕೂಡ ಅವರೇ ನಿರ್ಧಾರವನ್ನು ಮಾಡ್ತಾರೆ ಅನ್ನುವಂತಹ ಅಸಮಾಧಾನವನ್ನ ಮೇಲ್ಮನೆ ಸಭಾಪತಿ ಬಸವರಾಜ ಹೊರಟ್ಟಿಯವರು ಪತ್ರದ ಮೂಲಕ UT Khader ಅವರಿಗೆ ಪತ್ರವನ್ನು ಬರೆಯುವ ಮೂಲಕ ಹೊರಹಾಕಿದ್ದಾರೆ. ಯಾಕೆಂದ್ರೆ ಇದು ನಿಜವಾಗ್ಲೂ ಕೂಡ ಒಂದು ರೀತಿ ಸಂಘರ್ಷದ ವಿಚಾರವೇ. ಗೌಪ್ಯವಾಗಿರಬೇಕಾದಂಥ ವಿಚಾರ ಇವತ್ತು ಪತ್ರದ ಮೂಲಕ ಬಹಿರಂಗವಾಗಿ ಹೊರಗಡೆ ಬಿದ್ದಿದೆ. ಇದು ಸುಲಭ ಅಲ್ಲ. ಯಾಕೆಂದ್ರೆ ಈ ರೀತಿಯಾಗಿ ಸ್ಪೀಕರ್ ಅಥವಾ ಸಭಾಪತಿಗಳು ಅಂತ ಅಂದ್ರೆ ಅದು ನ್ಯಾಯಾಧೀಶರಿಗೆ ಸಮಾನವಾದಂಥ ಸ್ಥಾನಗಳು ಎರಡೂ ಕೂಡ. ಇಲ್ಲಿ ಯಾವುದೇ ರಾಜಕಾರಣ ಕೂಡ ಇರೋದಿಲ್ಲ. ಸೊ ಇಂತಹ ಎರಡು ಪ್ರಮುಖ ಹುದ್ದೆಗಳಲ್ಲಿ ಇಬ್ಬರೂ ಕೂಡ ಹೊಂದಾಣಿಕೆಯಿಂದ ಹೋಗ್ಬೇಕಾಗತ್ತೆ. ಸಚಿವಾಲಯ, ವಿಧಾನಸಭಾ ಸೌಧ ಇರ್ಬೋದು ಅಥವಾ ಶಾಸಕರ ಭವನ ಇರ್ಬೋದು, ಹಾಗೆ LH ಇರ್ಬೋದು, ಜೊತೆಗೆ ವಿಕಾಸಸೌಧ ಇರ್ಬೋದು, ಇದೆಲ್ಲವೂ ಕೂಡ ಸ್ಪೀಕರ್ ಹಾಗೆ ಸಭಾಧ್ಯಕ್ಷರ ಒಂದು ಹಿಡಿತದಲ್ಲೇ ಬರುತ್ತೆ. ಸೊ ಇಂತಹ ಒಂದು ಸಂದರ್ಭದಲ್ಲಿ ಈ ರೀತಿಯಾದಂಥ ಒಂದು ತಿಕ್ಕಾಟ ಆಗ್ತಾ ಇರುವಂಥದ್ದು ಎಲ್ಲೋ ಒಂದು ಕಡೆ ಸಾಂವಿಧಾನಿಕ ಹುದ್ದೆಗಳ ನಡುವೆ ಸಂಘರ್ಷ ಅನ್ನುವಂಥದ್ದನ್ನ ಇಲ್ಲಿ ಗಮನಿಸಬೇಕಾಗತ್ತೆ. ಇದು ಅತಿರೇಕಕ್ಕೆ ಹೋಗಿದ್ದೇ ಆದರೆ ಅದು ನಿಜವಾಗ್ಲೂ ಕೂಡ ಸರ್ಕಾರ ಮತ್ತೆ ಸಚಿವಾಲಯ ಎಲ್ಲದರ ಮೇಲೆ ಪರಿಣಾಮವನ್ನ ಬೀರುತ್ತೆ. ಈಗ ಸ್ಪೀಕರ್ ಅವರು ಕೂಡ ಇದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ, ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ನಾವು ನನ್ನ ಗಮನಕ್ಕೆ ಬಂದಿಲ್ಲ, ನಾನು ಇದನ್ನ ಅವ್ರ ಜೊತೆ ಮಾತನಾಡ್ತೇನೆ ಅಂತೇಳಿ ಸ್ಪೀಕರ್ ಅವರು ಕೂಡ ಹೇಳಿದ್ದಾರೆ. ಆದರೆ ಹೊರಟ್ಟಿಯವರು ಬಹಿರಂಗವಾಗಿ ಪತ್ರವನ್ನ ಬರೆದಿರೋದ್ರಿಂದ ಸಹಜವಾಗಿ ಇದು ಸಾಕಷ್ಟು ವಿವಾದಕ್ಕೆ ಈಗ ಒಳಗಾಗ್ತಾ ಇದೆ. Dasharath.
Yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.